ನಮಸ್ಕಾರ ರೈತ ಬಾಂಧವರೇ, ನಾವು ನಮ್ಮ ಜಮೀನಿನಲ್ಲಿ ಸೆಣಬನ್ನು ಹಾಕಿದ್ವಿ. ಅದನ್ನು ರೋಟೋವೇಟ್ರ್ ಮಾಡಿಸಿ ಭೂಮಿಗೆ ಸೇರಿಸಿದ್ದೀವಿ. ಅಡಿಕೆ ಮಧ್ಯ ಸೆಣಬು ಹಾಕೋದ್ರಿಂದ ಗೊಬ್ಬರ ಕೂಡ ಆಗುತ್ತೆ. ಹಾಗೆ ಎಷ್ಟು ಉಪಯೋಗ ಇದೆಯೋ ಅಷ್ಟು ತೊಂದರೆನೂ ಇದೆ. ಯಾಕಂದರೆ ಇಲ್ಲಿ ನೋಡಿ, ಇದು ರಸ ಹೀರುವ ಕೀಟ ಸೆಣಬಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಕೀಟ ಬಾಧೆ ಇರುತ್ತೆ. ಇದರಿಂದ ಏನು ತೊಂದರೆ ಅಂದರೆ ಅಡಿಕೆ ಸಸಿಯಲ್ಲಿ ಅದರಲ್ಲಿ ಕೂಡ ರಸನ ಹೀರೋ ಚಾನ್ಸಸ್ ಇದೆ. ಇದಕ್ಕೆ ಮುಂಜಾಗ್ರತೆಯಾಗಿ ಔಷಧಿನೂ ಸಿಂಪರಣೆ ಮಾಡಬೇಕಾಗತ್ತೆ. ನೀವು ನೋಡಿ, ಈ ಥರ ತುಂಬ ಕೀಟಗಳು ಇದ್ದಾವೆ ನೋಡಿ. ಇದು ರಸ ಹೀರುವ ಕೀಟ. ಅದಕ್ಕೆ ಆದಷ್ಟು ಹೆಚ್ಚಿನ ರೈತರು ಸೆಣಬನ್ನು ಹಾಕಿದ ನಂತರ ಒಂದು ಸರಿ ನೀವು ಗಿಡಗಳನ್ನ ನೋಡ್ಕೋಬೇಕಾಗುತ್ತೆ. ನಾವು ಬೇಸಿಗೆಗೆ ಈ ಥರ ಮಾಡಿದ್ದೀವಿ, ಈ ಸ್ವಲ್ಪ ಬಿಟ್ಟಿದ್ದೀವಿ ಗಿಡ ಸುತ್ತ. ಅದಕ್ಕಾಗಿ ಹೆಚ್ಚಿನ ರೈತರು ಒಂದು ಸರಿ ಸೆಣಬನ್ನು ಹಾಕಿದ ನಂತರ ಔಷಧಿನ ಸ್ಪ್ರೇ ಮಾಡಿ. ಧನ್ಯವಾದಗಳು.